ರೈತ ಮಹಾತ್ಮ ಕೆ.ಎಸ್.ಪುಟ್ಟಣ್ಣಯ್ಯರವರ 7ನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮ ಫೆ.18ರ ಮಂಗಳವಾರ ತಾಲೂಕಿನ ಕ್ಯಾತನಹಳ್ಳಿ ಗ್ರಾಮದಲ್ಲಿ ಸರಳ ಹಾಗೂ ಬಹಳ ಅರ್ಥಪೂರ್ಣವಾಗಿ ನಡೆಯಲಿದೆ. ಅಂದು ಬೆಳಿಗ್ಗೆ 8:30ಕ್ಕೆ ಪುಟ್ಟಣ್ಣಯ್ಯರವರ ಪುಣ್ಯಭೂಮಿಯಲ್ಲಿ ಪೂಜೆ ನೆರವೇರಿಸಲಿದ್ದು, 9ಕ್ಕೆ ಪುಟ್ಟಣ್ಣಯ್ಯರವರ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಲಿದ್ದು, 11ಕ್ಕೆ ವಿವೇಕಾನಂದ ಮಂದಿರದಲ್ಲಿ ವೇದಿಕೆ ಕಾರ್ಯಕ್ರಮ ನಡೆಯಲಿದೆ. ಹೀಗಾಗಿ ಜಿಲ್ಲೆ ಹಾಗೂ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಸಮಸ್ತ ರೈತ ಸಂಘದ ಕಾರ್ಯಕರ್ತರು ಹಾಗೂ ಪುಟ್ಟಣ್ಣಯ್ಯನವರ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವಂತೆ ರೈತ ಸಂಘದ ಜಿಲ್ಲಾಧ್ಯಕ್ಷ ಎ.ಎಲ್. ಕೆಂಪುಗೌಡ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಹಾಗೂ ಎಲ್ಲ ನಮ್ಮ ಅಭಿಮಾನಿ ವೃಂದದವರೇ, ನಾಳೆ 18ನೇ ತಾರೀಕು, ಫೆಬ್ರವರಿ 18ನೇ ತಾರೀಕು ಪುಟ್ಟಣ್ಣಯ್ಯವರ 7ನೇ ವರ್ಷದ ಒಂದು ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮಕ್ಕೆ ತಾವೆಲ್ಲ ಆಗಮಿಸಬೇಕು ಅಂತ ನಾನು ರೈತ ಸಂಘದ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ. ಬೆಳಿಗ್ಗೆ 8:30ರಿಂದ 9ವರೆಗೆ ಸಮಾಧಿ ಹತ್ರ ಪೂಜೆ ಇರುತ್ತೆ. ಅದಾದಮೇಲೆ ಪ್ರತಿಮೆ ಹತ್ರ ಪುಷ್ಪಾರ್ಚನೆ ಕಾರ್ಯಕ್ರಮ ಇರುತ್ತೆ. ಆ ನಂತರ 11 ಗಂಟೆಗೆ ವೇದಿಕೆ ಕಾರ್ಯಕ್ರಮ ವೀರೇಶ ಬಾನುಲಿ ಕೇಂದ್ರದಲ್ಲಿ ನಡೆಯುತ್ತೆ. ಅದಕ್ಕೆ ಡಾಕ್ಟರ್ ಎಚ್.ವಿ. ವಾಸುರವರು ಬಂದು ಕಾವೇರಿ ಬಗ್ಗೆ ಮಾತಾಡ್ತಾರೆ. ಅದೇ ರೀತಿ ಡಿ ಹೊಸಳ್ಳಿ ಶಿವು ಅವರು ಬಂದು ಪುಟ್ಟಣ್ಣಯ್ಯರ ಬಗ್ಗೆ ಕುರಿತು ಮಾತಾಡ್ತಾರೆ. ನಮ್ಮ ರಾಜ್ಯದ ಅಧ್ಯಕ್ಷರಾದ ಬಡಗಲಪುರ ನಾಗೇಂದ್ರ, ಇನ್ನು ಎಲ್ಲ ರಾಜ್ಯ ಸಮಿತಿಯವರು ಈ ಸಭೆಗೆ ಆಗಮಿಸ್ತಾರೆ. ಆದ್ದರಿಂದ ನಮ್ಮ ಎಲ್ಲ ರೈತ ಬಂದವರು ಪುಟ್ಟಣ್ಣಯ್ಯವರ ಈ ಜನ್ಮ ಇದು ನೆನಪಿನ ದಿನವನ್ನು ಯಶಸ್ವಿ ಮಾಡಬೇಕು ಅಂತ ನಾನು ತಮ್ಮನ್ನೆಲ್ಲ ಕಳಕಳಿಯಿಂದ ಕೇಳ್ಕೊಳ್ತೀನಿ.